ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಅಮೃತ. ಈ ದಿನ ನಾವು ರಾಯರ ಸನ್ನಿಧಿಯಾದಂತಹ ಮಂತ್ರಾಲಯದಲ್ಲಿದ್ದೀವಿ. ಬನ್ನಿ, ಇಲ್ಲಿನ ಎನರ್ಜಿ ಪಾಯಿಂಟ್ಸ್ ಹೇಗಿದೆ ಮತ್ತೆ ನನಗಾಗುವಂತಹ ಅನುಭವವನ್ನ ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೋತೀನಿ.
ನಾವೀಗ ಮಠದ ಸರ್ಕಲ್ ಅಲ್ಲಿ ಇದ್ದೀವಿ. ಇದೇ ರಾಯರ ಮಠದ ಆರ್ಚು. ಇಲ್ಲಿಂದ ಒಳಗಡೆ ಹೋಗ್ಬೇಕು ನಾವು. ರಾಯರಿಗೆ ಸ್ಥಳ ನೀಡಿದ ನಮ್ಮ ಪ್ರೀತಿಯ ಮಂಚಾಲಮ್ಮನವರ ದರ್ಶನ ಮಾಡೋಣ. ಮೊದಲಿಗೆ ಮಂಚಾಲಮ್ಮನ ದರ್ಶನ ಪಡೆದು ನಂತರ ನನ್ನ ದರ್ಶನಕ್ಕೆ ಬನ್ನಿ ಅಂತ ರಾಯರೇ ಹೇಳಿದ್ದಾರೆ. ಈಗ ದರ್ಶನ ಮಾಡಿ ಹೊರಬಂದ್ವಿ. ನಿಮಗೆ ಗೊತ್ತು ಒಳಗಡೆ ಕ್ಯಾಮ್ರಾ ಅಲೋ ಇಲ್ಲ ಅಂತ. ಇಲ್ಲಿ ನೋಡಿ, ಹೆಜ್ಜೆ ನಮಸ್ಕಾರ ಮಾಡ್ತಾ ಇರೋರು, ಪ್ರದಕ್ಷಿಣೆ ಮಾಡೋರು, ಉರುಳು ಸೇವೆ ಮಾಡೋರು ಮಾಡ್ತಾ ಇದ್ದಾರೆ. ನಾವು ಧ್ಯಾನ ಮಾಡ್ಕೊಂಡ್ವಿ ಇಲ್ಲಿ. ನಿಮಗೆ ನೇರ ದರ್ಶನ ಮಾಡ್ಸಕ್ಕಾಗ್ಲಿಲ್ಲ, ಆದ್ರೆ ನೋಡಿ ಇದು ಲೈವ್ ವಿಡಿಯೋ. ಗರ್ಭಗುಡಿಲಿ ರಾಯರಿಗೆ ಏನು ಅಲಂಕಾರ ಮಾಡ್ತಾ ಇದ್ದಾರೋ ಅದನ್ನೇ ನೀವು ನೋಡ್ತಾ ಇರೋದು.
ಇಲ್ಲಿ ನನಗೊಂದು ಅನ್ನಿಸ್ತು, ನಾವು ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ಕೂಡ ಎಷ್ಟೋ ದೂರದಿಂದ ಬಂದಿರ್ತೀವಿ, ಒಳಗಡೆ ಹೋಗ್ತಾ ಬೇಗ ಬೇಗ ಹೋಗ್ಬೇಕು, ಬೇಗ ದರ್ಶನ ಆಗ್ಬಿಡ್ಬೇಕು ಅಂತ ಆತರದಿಂದ ನುಗ್ಗುತ್ತೀವಿ. ಆ್ಯಕ್ಚುಲಿ ಅದು ನಮಗೂ ಗೊತ್ತಿಲ್ಲದೆ ರೂಢಿ ಆಗ್ಬಿಟ್ಟಿರುತ್ತೆ. ಇಲ್ಲಿ ನಾನು ಕಲ್ತಿದ್ದೇನಪ್ಪ ಅಂದ್ರೆ, ಆ ಎನರ್ಜೀಸ್ನ ಫೀಲ್ ಮಾಡ್ತಾ ಪ್ರಶಾಂತವಾಗಿ ಪ್ರತಿ ಹೆಜ್ಜೆಗೂ ಕೂಡ ರಾಯರ್ನ ನೆನೆಸ್ಕೊಂಡು ಹೋಗ್ಬೇಕು ಅಂತ. ಮತ್ತೆ ಒಳಗಡೆ ನಾನೊಂದು ಬೋರ್ಡನ್ನ ನೋಡಿದೆ. ಆ ಬೋರ್ಡು ಎಷ್ಟು ಚೆನ್ನಾಗಿತ್ತು ಅಂದ್ರೆ, ಗುರುರಾಯರ ಬಳಿ ಬಂದು ನನಗೆ ಕಷ್ಟವಿದೆ, ಸಮಸ್ಯೆಗಳಿದೆ ಎಂದು ಹೇಳಬೇಡಿ, ಕಷ್ಟಗಳಿಗೆ ಸಮಸ್ಯೆಗಳಿಗೆ ಹೇಳಿ ನನ್ನ ಬಳಿ ರಾಯರಿದ್ದಾರೆ ಎಂದು. ಇದೆಷ್ಟು ಅದ್ಭುತವಾಗಿದೆಯಲ್ಲ, ನನಗೆ ತುಂಬಾ ಇಷ್ಟ ಆಯ್ತು. ಮಠದಲ್ಲೇ ಊಟ ಇರುತ್ತೆ, ಆದ್ರೆ ಈಗ ತುಂಬಾ ಲೇಟ್ ಆಗಿದೆ. ನಾವು ಬೇರೆ ಕಡೆ ಸುತ್ತಾಡಿ ಬರೋ ಅಷ್ಟರಲ್ಲಿ ಆ ಆಟೋ ಅವರೇ ನಮ್ಗೆ ಈ ಹೋಟ್ಲ್ನ ತೋರ್ಸಿದ್ರು. ಆ ಬಿಸಿಲಲ್ಲಿ ಎ ಸಿಲಿ ಎಷ್ಟು ತಂಪಾಗಿತ್ತು ಅಂದ್ರೆ, ಇದು ಬೊಫೆ ಸಿಸ್ಟಮು. ಇಲ್ಲಿ ವಿಶೇಷತೆ ಹೇಗಿತ್ತು ಅಂದ್ರೆ, ರಾಯರು ನಮಗೋಸ್ಕರನೇ ಆ ಮಿಲ್ಲೆಟ್ಸ್ ಕಿಚಡಿ, ರಾಗಿ ಅಂಬ್ಲಿ, ಇದು ತುಂಬಾ ವಿಶೇಷವಾಗಿತ್ತು. ನಾನು ಬೇರೆ ಎಲ್ಲೂ ತಿಂದಿರ್ಲಿಲ್ಲ ಈ ರೀತಿ ಊಟ. ನಿಮಗೂ ತೋರ್ಸೋಣ ಅಂತ ತೋರಿಸ್ತಾ ಇದ್ದೀನಿ. ಈ ತರ ಮೆಹಂದಿ ನಾನು ನಮ್ಮೂರ್ ಜಾತ್ರೆಲಿ ಹಾಕ್ಸ್ಕೊತಾ ಇದ್ದೆ. ಇದು ಕೆಮಿಕಲ್ಸೇ, ಬಟ್ ಅಪರೂಪಕ್ಕೆ ಒಂದ್ಸತಿ ಹಾಕ್ಸ್ಕೋಬಹುದು. ಇಲ್ಲಿ ನೋಡಿ ಖುಷಿ ಆಯ್ತು, ಅದಕ್ಕೆ ಹಾಕ್ಸ್ಕೊತಾ ಇದ್ದೀನಿ. ಇಲ್ಲಿ ನಾನು ಎರಡು ದಿನದಲ್ಲಿ ಹೊರ್ಟೋಗುತ್ತೆ ಇದು. ಈಗ ಸಂಜೆ ರಾಯರ ತುಂಗ ತೀರಕ್ಕೆ ಹೋಗೋಣ ಬನ್ನಿ. ಬೆಳಗ್ಗೆಯಿಂದ ಬಿಸಿಲಲ್ಲಿ ಸುತ್ತಿ ಸುತ್ತಿ ಈಗ ಮುಸ್ಸಂಜೆ ಎಷ್ಟು ತಂಪಾಗಿದೆ, ನೀರ್ ಕಮ್ಮಿ ಇದೆ, ಆದ್ರೆ ಕೂತ್ಕೊಂಡು ಆಸ್ವಾದಿಸೋಣ ಬನ್ನಿ.
ರಾತ್ರಿ ಲೈಟಿಂಗ್ಸ್ಗೆ ಮಠ ಹೇಗೆ ಕಾಣಿಸ್ತಾ ಇದೆ ನೋಡಿ. ನನಗಂತೂ ಸ್ವರ್ಗದಲ್ಲಿದ್ದಂಗಿದೆ.